ಸರ್, ಈಗ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನೇ ಸಿಎಂ ಆಗ್ತೀನಿ, ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತು ಹೋಗಿದ್ದಾರೆ ಜನ ಅಂತೇಳಿ ಕುಮಾರಸ್ವಾಮಿ ಅವರು ಹೇಳಿರೋದು ಸರ್.
ಈಗ ಎಲ್ಲರೂ ಕನಸು ಕಾಣ್ತಾರೆ, ನಾವು ಕಾಣ್ತೀವಿ, ನಾವು ಇಪ್ಪತ್ತೆಂಟಕ್ಕೆ ಬರ್ತೀವಿ ಅಂತ ನಾವು ಹೇಳ್ತಾನೆ ಇದೀವಲ್ಲ. ಅದೇ ರೀತಿ ಬಿಜೆಪಿ ಅವ್ರಿಗೂ ಆಸೆ ಇರುತ್ತೆ, ಜೆ ಡಿ ಎಸ್ ಅವ್ರಿಗೂ ಆಸೆ ಇರುತ್ತೆ. ಜನ ಯಾರಿಗೆ ಆಶೀರ್ವಾದ ಮಾಡ್ತಾರೆ ಅವ್ರ ಪಕ್ಷ ಮುಖ್ಯಮಂತ್ರಿ ಆಗ್ತಾರೆ. ನನ್ಗೆ ಗೊತ್ತಿದ್ದಾಗೆ ಇಪ್ಪತ್ತೆಂಟಕ್ಕೆ ನಮ್ಮ ಪಕ್ಷನೇ ಮತ್ತೆ ಅಧಿಕಾರಕ್ಕೆ ಬಂದೇ ಬರುತ್ತೆ. ಕಾರಣ ಏನಂದ್ರೆ ನಾವು ಮಾಡಿರ್ತಕ್ಕಂಥ ಜನಪರ ಕೆಲಸಗಳು. ಬಿಜೆಪಿ ಅವರ ಆಡಳಿತದಲ್ಲಿ ಅವರು ಅವಕಾಶ ಸಿಕ್ಕಿದ್ರು ಕೂಡ ಎರಡು ಬಾರಿ ಕಿತ್ಲಾಡ್ಕೊಂಡು ಎರಡ್ ಎರಡ್ ಸಾವಿರದ ಎಂಟರಿಂದ ಹದಿಮೂರಕ್ಕೆ ಮೂರು ಜನ ಮುಖ್ಯಮಂತ್ರಿಗಳು, ಮೊನ್ನೆ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರಕ್ಕೆ ಇಬ್ರು ಮುಖ್ಯಮಂತ್ರಿಗಳು ಕಿತ್ಲಾಡ್ಕೊಂಡು ಮನೆಗೆ ಹೋದ್ರು. ಜನರ ಕೆಲಸ ಮಾಡ್ಲಿಲ್ಲ, ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರ, ಜನರನ್ನ ಮರೆತರು, ಮನೆ ಕಳಿಸ್ರು. ನಾವು ಜನರ ಪರ ಇದೀವಿ, ಜನರ ಕೆಲಸ ಮಾಡ್ತಾ ಇದೀವಿ. ಜನ ನಮ್ಗೆ ಖಂಡಿತ ಮತ್ತೆ ಆಶೀರ್ವಾದ ಮಾಡೇ ಮಾಡ್ತಾರೆ, ನಾವೇ ಮುಂದೆ ಬರ್ತೀವಿ. ದೇಶದಲ್ಲೂ ಕೂಡ ಪ್ರಜಾಪ್ರಭುತ್ವದ ದೃಷ್ಟಿಯಿಂದ ಮುಂದಕ್ಕೆ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಮಿತ್ರ ಪಕ್ಷಗಳು ದೇಶದಲ್ಲಿ ಅಧಿಕಾರಕ್ಕೆ ಬರಬೇಕು. ಇಲ್ಲಾಂದ್ರೆ ಸರ್ವಾಧಿಕಾರಿ ಅದ ಅಧಿಕಾರ ಏನ್ ನಡೀತಾ ಇದೆ ಈಗ ಅದೇ ಮುಂದುವರಿಯುತ್ತೆ.
ಸರ್, ರಾಜೀವ್ ಗಾಂಧಿ ವಿವಿ ಬಗ್ಗೆ ಅಲ್ಲಿ ಕ್ಯಾಂಪಸ್ ಅಲ್ಲಿ, ರಾಜೀವ್ ಗಾಂಧಿ ಕ್ಯಾಂಪಸ್ ಅಲ್ಲಿ ಆಸ್ಪತ್ರೆ ನಿರ್ಮಾಣ ಆಗಬೇಕು ಅಂತ ಸಂಸದರು ಆಗ್ರಹ ಪಡಿಸಿದ್ದಾರೆ.
ಸರ್, ಕೈ ಕೈ ಇಳಿಸಿ ಸರ್.
ಸೊ ಈ ಬಗ್ಗೆ ಏನ್ ಹೇಳ್ತೀವಿ ಸರ್?
ಮಾಡಿದ್ರೆ ತಪ್ಪೇನಿದೆ?
ಅಂದ್ರೆ ಸರ್, ಬರೀ ಯೂನಿವರ್ಸಿಟಿ ಆಗ್ತಾ ಇದೆ, ಒಂದು Medical college ಇದ್ರೆ
Medical college.
ಮೆಡಿಕಲ್ ಕಾಲೇಜ್
ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ ಅನ್ನೋಂಥದ್ದು ಕೂಡ ಹೇಳ್ತಾ ಇದ್ದಾರೆ ಸರ್. ಆದ್ರೆ ಈಗ ಪ್ಲಾನಿಂಗ್ ಅಲ್ಲಿ ಅದು ಇಲ್ಲ ಅನ್ನೋದು
ಹಾಸ್ಪಿಟಲ್ ಪಕ್ಕದಲ್ಲೇ ಇಲ್ಲ, ಕಾಲೇಜ್ ಪಕ್ಕದಲ್ಲೇ ಹಾಸ್ಪಿಟಲ್ಸ್ ಇರಬೇಕು.
ಸರ್.
ಅವರು ವೈದ್ಯರಲ್ವಾ, ಅದರಿಂದ ಅವರ ಅನುಭವವನ್ನು ಅವ್ರು ಹೇಳಿದ್ದಾರೆ. ಆ ಕಾಲೇಜ್ ಪಕ್ಕದಲ್ಲಿ ಹಾಸ್ ಇದಿದ್ರೆ, ಹಾಸ್ಪಿಟಲ್ಸ್ ಇದ್ರೆ ವೈದ್ಯರಿಗೂ ಅನುಕೂಲ ಆಗುತ್ತೆ, ಇವನ್ ಪೇಷಂಟ್ಸ್ಗೂ ಅನುಕೂಲ ಆಗುತ್ತೆ.
ಅಲ್ಲ,
ರಾಜ್ಯ ಸರ್ಕಾರ ಪರಿಗಣಿಸುತ್ತೆ ಸರ್ ಅದು.
ಆ
ರಾಜ್ಯ ಸರ್ಕಾರ ಅದನ್ನ ರಾಜ್ಯ ಸರ್ಕಾರ ಪರಿಗಣಿಸುತ್ತೆ ಸಲಹೆನ ಅವ್ರು.
ವೈದ್ಯಕೀಯ ಶಿಕ್ಷಣ ಸಚಿವರು ಮನವಿ ಕೊಟ್ಟಿದ್ದಾರೆ ಸರ್, ಒಂದು ಲೆಟರ್ ಬರೆದಿದ್ದಾರೆ.
ಮನೆ ಮಾಡ್ತಾರೆ ಮಾಡ್ತಾರೆ ಮುಂದಕ್ಕೆ.
ಬರೀ ಬರೀ ಮೆಡಿಕಲ್ ಕಾಲೇಜ್ ಆಗ್ತಾ ಇದೆ ಕ್ಯಾಂಪಸ್ ಅಲ್ಲಿ, ಅದೇ ಆಸ್ಪತ್ರೆ ನಿರ್ಮಾಣ.
ಇಲ್ಲ, ಕ್ಯಾಂಪಸ್ಸು ಆಗ್ಬೇಕು, ಮೆಡಿಕಲ್ ಹಾಸ್ಪಿಟ್ಲು ಆಗ್ಬೇಕು. ಮತ್ತೆ ನಮ್ಮ ಸರ್ಕಾರಿ ಆಸ್ಪತ್ರೆಗಳು, ಬಡವರು ಯಾರು ಹೋಗ್ತಾರೆ ಸರ್ಕಾರಿ ಆಸ್ಪತ್ರೆಗಳಿಗೆ? ಬಡವರೇ ಹೋಗೋದು. ಅದರಿಂದ ಬಡವರಿಗೆ ಅನುಕೂಲ ಆಗುತ್ತೆ. ಆ ದೃಷ್ಟಿಯಿಂದ ಅವ್ರು ಹೇಳಿದ್ದಾರೆ, ಮಾಡಿರ್ತಕ್ಕಂಥ ಸಲಹೆ ಒಳ್ಳೇದೇ.
Thank you sir.
Thank you sir, thank you.